ಮನೆ ಉರಿದು ಓದೆಯನ್ನಾಯ್ತು ಒಂದು ಹಳ್ಳಿ ನನ್ನ ಹೋಗುವಂದರೇನು ಸ್ವರ್ಗದಂತವರು ನನ್ನ ಹತ್ತಿರ ಕರೆದೈತೆ ನೆನಪಾಕೈತಿ ನಿಶದಾಗ ಫೋಟೋ ನೋಡಿನಿಂದ ಕಿಶದಾಗ ನೆನಪ ಕೈ ತಿನ್ ಇಷದಾಗ ಫೋಟೋ ನೋಡಿನಿಂದ ಕಿಶದಾಗ ಅಂತ ಸೆರೆ ಹಾಕೋ ನಾನು ಹೊಸದಾಗ ನನ್ನ ಮರೆತು ಹೊಂಟೆಲ ಹುಡುಗಿ ಯಾವನ ಜೊತೆಯಾಗ ನನ್ನ ಮರೆತು ಹೊಂಟೆಲ ಹುಡುಗಿ ಯಾವನ ಜೊತೆಯಾಗ ಕಂಡ ಕಂಡವರಿಗೆ ತೋರಿಸಿ ಕಳಿಯ ಬ್ಯಾಡ ಕಿಮ್ಮತ್ತ ಇವನೇ ನನ್ನ ಪ್ರೀತಿ ಮಾಡಿದ पोता तू तू अनार कुड़ियों अंग अगला जागा साग आया गिर उचो के अगला जागा साख आया गिर रोके आया आया गिर ಹೋ ಜನದಾಗ ಏನು ಪಾಪ ಕರ್ಮ ಮಾಡಿ ಹುಟ್ಟಿದ್ದೆ ಅಂತಂದು ಈ ಜನ್ದಾಗ ಗಂಡು ಸಾಗಿ ಹುಟ್ಟಿದಿ ಅಂತೀನಿ ಹೌದು ಬಿಡ್ರಿ ನಮ್ಮಪ್ಪ ನಮ್ಮವ್ವ ಇದ್ದಾಗ ಎಂತ ಚಂದ ಇದ್ದೆ ನಾನು ನಮ್ಮಪ್ಪ ಅಪ್ಪ ದುಡ್ಕೊಂಡ್ಬರ್ತಿದ್ದೆ ನಮ್ಮ ಮಾಡಿ ಹಾಕ್ತಿದ್ದು ತಿಂದು ಆರಾಮ ಅಡ್ಡಾಡ್ತಿದ್ದೆ ಅದರಾಗ ದೋಸ್ತರು ಕುಡಿದು ಕುಡ್ದಂತ್ರು ಮುಗದ ಹೊತ್ತು ಬೆಳಗ್ಗೆ ಒಂದು ನೈಂಟಿ ಮಧ್ಯಾಹ್ನ ಒಂದು ಸಿಕ್ಸ್ಟಿ ರಾತ್ರಿ ಒಂದು ಎರಡು ಕಾಟ ಹೊಡೆದಕ್ಕೆ ಕ್ಯಾಕಿ ಹೊಡೆದು ಮಗ ನಾನು ಕುಡ್ದು ಎದ್ದು ಕುಡಿದು ನಮ್ಮ ಮಗ ನಾನು ನಮ್ಮಪ್ಪ ನಮ್ಮವ್ವ ಸತ್ತ ಮೇಲೆ ಒಟ್ಟ ಆಗಬಾರ್ದು ಯಾಕರ ದುಡಿಮೆ ಅನ್ನೋದು ಹೆಂಗೆ ಅನ್ನೋದು ಗೊತ್ತಾಯಿಲ್ಲ ಆದ್ರೆ ನಮ್ಮ ಅಪ್ಪ ಇದ್ದ ಭಾಳ ಚಂದ ಆಸ್ತಿ ಮಾಡಿಬಿಟ್ಟಾನ ಒಂದು ಇಪ್ಪತ್ತು ಎಕರೆ ಹೊಲ ಮಾಡ್ಯಾನ ಒಂದು ಹತ್ತು ಲಕ್ಷ ರೂಪಾಯಿ ಡಿಪಾಸಿಟ್ ಇಟ್ಟಾನ ನಮ್ಮ ದೋಸ್ತನ ಕೇಳಿದೆ ಅಲ್ಲೂ ನಮ್ಮ ಅಪ್ಪ ಅಪ್ಪದೃಷ್ಟು ಮಾಡಿಟ್ಟು ಏನೋ ಅದನ್ನು ಡಬಲ್ ಮಾಡ್ಬೇಕಲ್ಲ ಹೆಂಗೆ ಮಾಡ್ಬೇಕಲ್ಲೇ ಅಂತಂದೆ ಆದ್ರೆ ನಮ್ಮ ದೋಸ್ತು ಭಾರಿ ಶಾಣೆ ಇದ್ದ ಅವ್ನು ಹೇಳಿದ ವಿಚಾರ ಮಾಡೋಕೆ ಹೋಗ್ಬಾಡ್ದು ದೋಸ್ತ ಮೂರು ಎಕರೆ ಹೊಲದ ಕಾಗದ ಪತ್ರ ತೊಗೊಂಬ ರಾತ್ ರಾತ್ರಿನ ಒಂಬತ್ತು ಎಕರೆ ಎಕ್ಸ್ಟ್ರಾ ಹಾಕ ತಿಂದು ಹೌದಾ ಅಂತ ಹೋಗಿ ಅವ್ನ ಕಾಯ ಕೊಟ್ಟೆ ಆ ಮಂಗೆನ ಮಗ ಹೋಗಿ ಓಸಿ ಆಡ್ಯಾನ ಇಪ್ಪತ್ತೆಡ್ಕ ಮಾಡೋಣ ಬೆಳಗ್ಗೆ ದ್ವೈ ನೋಡ್ತೀವಿ ಇಪ್ಪತ್ತೇಳು ಆಗಿತ್ತು ಮೂರು ಎಕರೆ ಎಣ್ಣೆ ಚೈಯ್ಕೊತ ಹೋತ ಲೀ ಮತ್ತು ಮೂರು ಎಕರೆ ಹೋತು ಮುಂದೆ ಹೆಂಗೆ ಮಾಡೋದ್ಲಿ ಅಂತಂದ ದೋಸ್ತ ಓಲ್ಸಿಯವ್ರು ಕೈ ಬಿಟ್ರೆ ಇಸ್ಪೆಟ್ನವ್ರು ಕೈ ಬಿಡೋಂಗಿಲ್ಲ ತೊಳುವ ಮೂರು ಎಕರೆ ಅಂತ ಹ್ಞೂ ನಡಿ ಅಂತಂದು ಮತ್ತೆ ಅದು ತೊಗೊಂಡು ಹೋದ್ವಿ ನಾವು ನಿಷಾದಾಗ ಅವರು ನಿಷಾದಾಗ ಒಳಗಂದ್ರೆ ಜಕ್ಕೊಂತಾರೆ ಹೊರಗಂದ್ರೂ ತೊಕೊತಾರ ಅದು ಇದು ಏನೂ ಗೊತ್ತಾಗಲ್ಲ ಅದು ಮೂರು ಎಕರೆ ಹೋತು ಆರು ಎಕರೆ ಸುದ್ದಿ ಎಣ್ಣೆ ಚೈಯ್ಕೊತ ಹೋಯ್ತು ಇನ್ನೊಂದು ಹದಿನಾಲ್ಕು ಎಕರೆ ಉಳ್ದತಿ ಅದು ನಮ್ಮ ದೋಸ್ತರು ಕೈ ಸಿಕ್ಕರೆ ಸತ್ಯನಾಶ ಮಾಡ್ತಾರೆ ಅಂತ ತಿಳ್ಕೊಂಡು ಆ ಊರು ಬಿಟ್ಟು ಈ ಊರಿಗೆ ಬಂದೆ ಇದೇ ಊರಾಗ ಒಂದು ಯಾವ್ದಾದ್ರೂ ಹುಡುಗಿನ ಮದುವೆಯಾಗಿ ನಮ್ಮ ಊರಿಗೆ ಕರ್ಕೊಂಡು ಹೋಗಿ ಆ ಆಸ್ತಿ ಪಾಸ್ತಿ ನೋಡ್ಕೊಂತಾಳೆ ನಾಕೆ ಆಕೆ ಹೊಡ್ರ ಆತಂತ ತಿಳ್ಕೊಂಡು ಇಲ್ಲಿ ಬಂದಿನಿ ಇಲ್ಲಿ ಬಂದಿನಿ ಬಂದಿನಿ ಒಂದು ಲಾಡ್ತಿಂಗೆ ನನಗೆ ನನಗನಿಸುತ್ತೆ ಲಾಡ್ಜಿಂಗ್ ಬೇಡ ಮನಿ ಬಾಡಿಗೆ ಹುಡುಕಾರ್ತೀನಿ ಮನಿ ಬಾಡಿಗೆ ಸಿಗಬೇಕಾ ನನಗೆ ನನಗನಿಸುತ್ತೆ ಈ ಊರಾಗ ಮಂದಿನ ನೋಡಿ ಮನೆಗೆ ಕಟ್ಟಿಸ್ತಾರೋ ಏನು ಮನೆಗ್ ಕಟ್ಟಿಸಿ ಮಂದಿನ ಹೋಗಿಸ್ಯಾರ ಒಂದು ಇನ್ನು ಇನ್ನೂ ಎಷ್ಟೊತ್ತಿರೋದು ಇರೋ ಅವ್ವಾ இக்கடந்தோடு வர ஆத்தல பாரலி பார்க்கி பார்த்தி ஏக கே கே கொண்டு ஹோதிர ஆத்த பாவி சகாசபா நீயாரூர நீங்க குணியக்கி நம்ம ஊரக டிஜே ஆட் வந்த குணியக்கி நம்ம ஊரக டிஜே ஆட் வந்த से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे। नहीं आ रहा या उसे ना उड़ा उड़ा। ये नगीचा कुंडा ना ये पत्ता कटाई, बढ़ गया इंद्र पर्चा। ಕಿ ಉನ್ ನೀನೆ ಪರಪಾರ್ತ ಬಂತ ಹೋಗಿ ನಿನ್ನ ಚಕ್ಕ ಕಪ್ಪಿ ಬಿಡ್ಲಿ ಏಯ್ ಕಬರಿ ಅಂತ ಹಂಗ ಹೆಯ್ತೀಯಾ ಕಣ್ಣಿಗಿನ ಕಾಣಸ್ತ ನೀಲ್ಲ ನಿನ್ನ ಆದವ ಇನ್ನು ಅದಾರೆ ಇವು ಇದ್ರ ಒಂದ ಸ್ವಲ್ಪ ಬರೆ ಕೊಟ್ಟು ಬಿಡ್ರಿ ಮಕ್ಕೋ ಬೇಕ್ರ ಒದ್ಕೋತ ಮಕ್ಕೋತ ಚಂದ ನಿದ್ದೆ ಇದೇನ್ರಿ ಹಂಗ ಕಿವಿ ಕಿತ್ತಾಡನಪ್ಪ ಮ್ಯಾ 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 ಅಂತ ಓದರಕ ಹಲ್ರಿ ಮೇಡಂ ಅವರ ನಾನು ನಿಮಗೆ ನಮಸ್ಕಾರ ಅಂತ ಹೇಳನವಿದೆ ನೀವು ಬಂದು ಹಗ್ನ ಹಾಡಿ ಬಿಡ್ರಿ ಎಷ್ಟು ಚಂದ ಆದರಿ ಆಂ ಭಾಳ ಮೆತ್ತಾಗದ್ರಿ ನೀವು ಹೌದಾ ಹಂಗೆ ಹಾಸ್ಲಾರ್ದ ಗಾದೆ ಬಂದು ಆದಂಗ ಆಯ್ತು ಬಸ್ನಮನಿ ಗಾದೆ ಬಂದವ್ರು ಡನ್ ಲೂಮ್ ಅಂತಂದು ಅದ್ರ ಮ್ಯಾಲೆ ಮನ್ಷ್ಯಾಗ ಮಕ್ಕೊಂಬಿಟ್ರೆ ಕಣ್ಣು ಮುಚ್ಚಿ ಬಾಯಿ ತೆಗಿತಾನ ನೋಡ್ರಿ ಓ ಹಾಸ್ಲಾರ್ದ ಬಂದು ಗಾದೆ ಬಂದು ಆದಂಗೆ ಆಯ್ತು ಈ ಗಾದೆ ಮ್ಯಾಗೆ ಯಾಕೆ ಮಣಕೋತಿರಿ ಬರ್ರಿ ಖಾಲಿ ಆಯ್ತು ಬರ್ರಿ ಬರ್ರಿ ಬಾಯ್ ಬಾಯ್ ಅಲ್ಲೇ ಕುಂಡಲ್ರಿ ಯಪ್ಪಾ ಏನು ರೀ ಮೇಡಮ ಅವ್ರು ಒಮ್ಮೆ ಸೆಂಟರ್ ಸೆಂಟ್ರ್ ಬೇರೆ ಜಮ್ ಮಾಡೋರು ಇದ್ರಲ್ಲ ಅದು ಹಂಗೆ ಹಂಗೆ ಎತ್ತಕ್ಕೆ ಹೋಗ್ಬೇಡ್ರಿ ನೀವು ಯಾಕಂದ್ರೆ ಹೆಣ್ಣೊಂದು ಎತ್ತಿದಾಗ ನೋಡಿ ತಡೆದುಕೊಳ್ಳೋ ಕೆಪಾಸಿಟಿ ಆ ದೇವರು ಗಂಡಸರಿಗೆ ಕೊಟ್ಟಿಲ್ಲ ಏನಂತ ಎತ್ತವ್ರ ಅಲ್ಲ ನನ್ನ ಪ್ರಕಾರ ನಾನು ನಾ ಹೆಂಗ ಬೇಕಾದಂಗೆ ಎತ್ತನ ಅದನ್ನ ಕೇಳಕ್ಕೆ ಯಾರು ಆಯ್ತು ಬಿಡ್ರಿ ಸಾರಿ ಮೇಡಮ್ ಸಾರಿ ಹೋಗ್ಲಿ ಇಟ್ಟು ಕಬ್ಬರಿ ಗಟ್ಟಿ ಎಲ್ಲಿ ಹೊಂಟ್ರಿ ಹೈಕೋತ ಅಂದಂಗ ಮೇಡಮ್ ಅವ್ರ ನೀವು ಇದವ್ರ ಅವ್ರನ್ರಿ ಹೌದ್ ನಾ ಇದವ್ರ ಚಲೋ ಆತ್ ಬಿಡ್ರಿ ಪಾ ನಮಗೂ ನೀವೇ ಬೇಕಾಗಿತ್ತು ಕೆದಕ ಅಂದ್ರೆ ಈ ಊರಾಗ ಒಂದು ಮನಿ ಬಾಡಿಗೆ ಬೇಕಾಗಿತ್ತು ಅದು ಸಿಗುತ್ತಾ ಕೇಳ ಮನಿ ಬಾಡಿಗೆರಾ ಅಲ್ಲ ಹೆಂಗೆ ನಿತ್ರ ಎಲ್ಲಿ ಬಾಡಿಗೆ ಸಿಗಬೇಕು ನಿಮಗೆ ಹೋಗ್ಬೇಕು ಗಲ್ ಗಲ್ ತಿರ್ಗಾಡ್ಬೇಕು ಓಣಿ ಓಣಿ ತಿರ್ಗಾಡ್ಬೇಕು ಯಾವ್ದು ಬಚ್ಚಲ್ ಮೋರಿ ಖಾಲಿ ಇರ್ತೈತಿ ಅವ್ರೈತಿ ಅವ್ ಮಾತ್ರ ಖಾಲಿ ಇರ್ತೈತಿ ನೀವು ಹೇಳಿದ್ರೆ ನಾನು ಎಲ್ಲ ಕಡೆ ಹೇಳಿದ್ರಿ ಮೇಡಮ್ ಅವ್ರ ಒಂದು ಇಲ್ಲ ಬಿಡ್ರಿ ಒಣಗಿದ್ದ ಜಿಟಿ ಜಿಟಿ ಮಳೆ ಬರತ್ತಲ್ಲ ಹಿಂಗಾಗಿ ಹಸಿ ಆಗ್ಯಾವು ಆದ್ರೂ ವಿಚಾರ ಮಾಡಲಿಲ್ಲ ಎಂಟನೇ ಗಲ್ಲಿ ಹೋಗಿದ್ದೀನಿ ಅಲ್ಲಿ ಒಂದು ವಿಚಿತ್ರ ಓದಿದೆ ನಾನು ಅಲ್ಲೇ ಮನಿ ಮ್ಯಾಳಿಗೆ ಮೇಲೆ ಬರೆದಿತ್ತು ಮನೆಯನ್ನು ಬಾಡಿಗೆ ಕೊಡೋದಿದೆ ಆಗಿ ಮಗಳನ್ನು ಬಾಡಿಗೆ ಕೊಡೋದಂತ ಬರೆದು ಬಿಟ್ಟಿದ್ದವ ನಾನು ವಿಚಾರ ಮಾಡಿದೆ ಪೆಂಡಲ್ ಸೆಟ್ ಬಾಡಿಗೆ ಕೊಡ್ತಾರ ಸ್ಪೀಕರ್ ಬಾಡಿಗೆ ಕೊಡ್ತಾರ ಬಾಡಿಗೆ ಕೊಡ್ತಾರ ಒಂದ್ಸಲ ಮೊಬೈಲ್ ಸ್ಟ್ಯಾಂಡು ಬಾಡಿಗೆ ಕೊಟ್ಟರು ರೀ ಆದ್ರೆ ಈ ಮಗ ಮಗಳನ್ನ ಬಾಡಿಗೆ ಕೊಡುತ್ತೆ ನಾನು ಏನ್ ತಾಸು ಗಂಟ್ಲೆ ಬಾಡಿ ಕೊಡ್ತಾನು ಏನ್ ತಿಂಗ್ಳು ಗಂಟ್ಲೆ ಬಾಡಿಗೆ ಕೊಡ್ತಾನು ನಾನು ತಿಂಗಳಿಗೆ ಬರ್ಗಿಟ್ಟಿದೀನ್ರಿ ಆರ್ ತಿಂಗ್ಳಿಗುತ್ತಿಗೆ ಆದ್ರ ಆತು ಮ್ಯಾಲೆ ಬಿಡ ತಳಗೆ ಬಡ್ದೆ ಏನ್ರಿ ಬಾಕ್ಲಾ ವರ್ಷದ ಮುದಕ್ ಬಂದ್ ಬಂದ್ಬಿಟ್ಟಿ ನಮ್ಮಅಪ್ಪನ ಕಣ್ಣು ಕಾಣಂಗಿಲ್ಲಾ ಬರ್ದ್ ಬಿಟ್ಟನ್ರಿ ಅದಕ್ಕಾಗಿ ಕುಡ್ ನನ್ ಮಗ ಚಶ್ಮಾ ಹಾಕೊಂಡ್ ಬರಕ್ ಏನ್ ಧಾಡ್ಯಾಗಿರಬೇಕು ಆ ಕುಡ್ ನಮಗೆ ಮಗ ಹೇಳ್ರಿ ಬಿಡಾಕ್ ಹೋಗ್ರಿ ಅವ್ಕ ಅಣ್ಣಂಗ ಆ ಮನಿ ಬಾಡಿಗೆ ಐತಲ್ರಿ ಬಾಡಿಗೆ ನಮ್ಮ ನಮ್ಮಪ್ಪ ಕೇಳಿದ ಬಾಡಿಗೆ ಮನೆ ನಿಮಗೆ ಕೊಡಿಸ್ತೀನಿ ನೀವು ಚಿಂತೆ ಮಾಡಬೇಡ ಅಂದಂಗ ನೀವು ಏನು ಕೆಲಸ ಮಾಡ್ತಿರ್ತೀರಾ ಗೊತ್ತಾ ನಾವು ಏನು ಮಾಡ್ತೀರಿ ದೋಸ್ತರಲ್ಲ ಸೇರ್ತಿರ ಕ್ವಾರ್ಟರ್ ಗೆ ಇಟ್ಕೊಂಡು ಆಡಾಡ ಯಾಪ್ಪ ಈಕಿ ಮುಂದೆ ಹೆಂಗೆ ಹೇಳೋದು ಓಮರಿ ಅದನ್ನ ಬಡಿ ನೋಡಿ ಆ ಸಸ್ತ ಕಡದ ಬಗರ ಇದ್ದಂಗ ಐತಿ ಸೋಳ್ಳ ಒಂದು ಸೊಟ್ಟು ಅಂತ ಹೇಳಿ ಹೆಂಗಾರ ನಮ್ಮ ಕಡೆ ಆ ಯು ಸಿ ಮೇಡಮ್ ಲುಕ್ ಅಟ್ ಮೀ ಐ ಆಮ್ ಪ್ರೈಮರಿ ಸ್ಕೂಲ್ ಟೀಚರ್ ಇವನು ಸ್ಮಾರ್ಟ್ ಸ್ಕೂಲ್ ಟೀಚರ್ ಹಾ ಪಟಾಕ್ ಸತ್ತ ಅಂದ್ರೆ ಏನ್ ಸುದ್ದಿ ಅಲ್ರಿ ಯಾಕ ಯಾಕೆ ಸಾಲಿಗುಡಿ ಕಲ್ತಿಲ್ಲ ಓ ತಮ್ಸ ಪಾಟ್ಲೇನ ಬಡ್ಡಿ ಬೆಳತನಕ್ಕೆ ಹೇಯ್ಕೊಂಡ್ರಿ ಏನೋ ಗೊತ್ತಾಗಲಿಲ್ಲ ಇದಕ್ಕೆ ಮೇಡಮ್ ಅವರ ನಾನು ಕನ್ನಡ ಶಾಲಿ ಮಾಸ್ತರ ನೋಡಿರ್ಲಿಕ್ಕಿ ಮಾಸ್ತರ್ಗಳನ್ನ ನೋಡಿರ್ಲಿಕ್ಕಿ ಅದಕ್ಕೆ ಮಾಸ್ತಾರ ಅಂತ ಬಂದ ಮಾಸ್ತರ್ ಅಂದ್ ಬಳಕ ನೀವು ಯಾರ್ಯಾರು ಕಲ್ಸ್ರಿ ಎಷ್ಟು ದಿನ ಎಷ್ಟೆಷ್ಟು ಮಂದಿ ಕಲ್ಸಿರಿ ಮೇಡಮ್ ಅವರ ಸುಳ್ಳು ಯಾಕೆ ಹೇಳ್ಬೇಕ್ರಿ ಇಷ್ಟು ಗದ್ರಿಕಿರಿ ಕ್ರಾಸ್ ನೋಡ್ರಿ ಇಲ್ಲಿ ಅಲ್ಲಿ ಮಗ್ ಬಾಗ್ಲೋಟಿ ಬರ್ತ ನೋಡ್ರಿ ಇಲ್ಲಿ ಆ ಕಡೆ ಕಡೆ ಅಂಬ್ಲೆಟ್ ಅಂಗಡಿ ಹೆಚ್ಚರಲ್ಲ ಯಾರು ಯಾರು ನನ್ನ ಕಡೆ ಕಲ್ತಾರ ಅವ್ರು ನೋಡ್ರಿ ಬೇಕಾರ ಹೋಗಿ ಒಂದ್ ಕಡೆ ಹೇಳ್ರಿ ಡಬಲ್ ಅಂಬ್ಲೆಟ್ ಹಾಕಪ್ಪ ಅಂತ ಹೇಳ್ರಿ ನೀವು ಒಂದ ಒಂದ್ ತತ್ತಿ ಹೊಡೆದಾಕ ಉಳ್ಳಾಗಡ್ಡಿ ಮೆಣಸಿನಕಾಯಿ ಸೇರಿಸ್ತು ಹೋಗಿ ತಿರುಗಿಸಿ ಹಂಚಿನ ತುಂಬು ಮಾಡಿ ಕೊಡ್ತಾನ ఎర ఎక్కిన సుము రొక్క కొట్టబా నయ కల్తవ్ ఎస్ మంది ఎళ్ళిలో ఎత్ హోతారల్ అన కడ కల్తార మే ఎత్వ్ ಆದ್ರೆ ನಾನು ಸಾಲಿ ಕಲ್ತೀನಿ ಅಂದ್ರೆ ನಾನು ಎಂತೆ ಅಂಗಡಿ ಇಟ್ಕೊಂಡ್ ಎಂತ ಹೋಗ್ರಿ ಕಲಿ ಅವ್ರಿ ನಾನ್ ಈ ಕಲ್ತ್ ನಾನ್ ಏನ್ ಮಾಡ್ಲಿ ಏ ನಾ ಹೇಳಿಕೊಡೋ ಪಾಠಕ್ಕೆ ವಯಸ್ಸು ಬರೋಬರಿ ಐತ್ರಿ ಬರೋಬರಿ ಐತ್ರಿ ಬರೀ ಮೂರ ತಿಂಗಳಾಗ ಮುಂದ್ ತೊಗೊಂಡ್ಬರ್ತೀನಿ ಒಮ್ಮೆ ಎರಡುವರೆ ತಿಂಗಳಾಗ ಮುಂದ್ ಬಂದಿರ್ತಾರೀ ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರ್ತಾವ್ ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಅಂದ್ರ ಸಾಲಿಗಳ ಎಕ್ಸಾಮು ಪರೀಕ್ಷೆ ಬರಬೇಕಲ್ಲ ನೀವು ಕುಂತು ಅದ್ರ ಮೇಲೆ ಡಿಪೆಂಡ್ ಆಯ್ತು ಆಯ್ತು ಹೆಂಗಾದ್ರೆ ನಾಳೆ ಬರೋ ಮುಂದೆ ಪಾರ್ಟಿ ಪೆನ್ಸಿಲ್ ಪುಸ್ತಕ ಎಲ್ಲ ತೊಗೊಂಡು ಬಂದ್ಬಿಡ್ತೀನಿ ಓ ಮೇಡಮ್ ನಮ್ಮ ಸಾಲೆ ಪಾರ್ಟಿ ಪೆನ್ಸಿಲ್ ಪುಸ್ತಕ ಅಂಕಲಿಂದ ಕ್ಲಿಪ್ ನಡೀತಿಲ್ಲ ಅದು ಸಾಲೆದು ಇದು ಪಡಸಾಲೆ ನೀವು ಬರ್ಬೇಕಾರ ಒಂದ ಒಂದು ಬುಕ್ ತಗೊಂಬರ್ರಿ ಒಂದ ಒಂದು ಬುಕ್ಕ ದಾಂಪತ್ಯ ಜೀವನದ ಸಮಸ್ಯೆಗಳು ದಾಂಪತ್ಯದ ಜೀವನದ ಅಮಾಸಿಗಳು ಇಲ್ಲ ಹುಣ್ಣಿಗಳು ರೀ ಅದು ದಾಂಪತ್ಯ ದಾಂಪತ್ಯ ಜೀವನದ ಜೀವನದ ಸಮಸ್ಯೆಗಳು ಅಮಾಸೆಗಳು ಅಮಾಸೆ ಕೊಟ್ಟಿರಳು ತೊಗೊಂಬಂದ್ಬಿಡಿ ತಗೊಂಬಂದ್ಬಿಡ್ರಿ ಆಯ್ತು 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 ನಾಯ ಎಷ್ಟು ಗಂಟೆಗೆ ಬರ್ಬೇಕು ರೀ ನೀವು ಬರ್ಬೇಕೈದು ಎಕ್ಟ ಬೊಟ್ಟು ಆ ನೈನ್ ತರ್ಟಿಗೆ ಬಂದ್ಬಿಡಿ ಇವ್ವ ನಾಯಿತು ಆಟ ನಮ್ಮ ಮನ್ಯಾಗ ನಾಯ್ತಾಟ ಇಲ್ಲ ಬೆಕ್ಕಿ ಕುಡಿಸಿದ ಹಾಲು ಬಟ್ಲೈತಿಲ್ ಆಯ್ತು ಆಯ್ತು ರೀ ತಂದು ತಲೆ ಮೇಲೆ ಡಬ್ಬ ಹಾಕ್ಬಿಡು ಎಣ್ಣೆ ಹಚ್ಚಿ ಹೊಯ್ಕೊತ ಹೋಕಿ ನಿಮ್ಮ ಮೆಸಲ್ಲಿ ಏ ನಾಯ್ತಿ ಯಾವ ಮಂಗನ ಮಗ ಕೇಳಿದ ಮತ್ತು ನೀವು ಓ ಸೋರಿ ಸಾರಿ ನೀವು ಶಾಲಿ ಕಲ್ತಿಲ್ಲ ಅಲ್ಲ ನೈನ್ ತರ್ಟಿ ಅಂದ್ರೆ ಒಂಬತ್ತುವರೆಗೆ ಬನ್ರಿ ಒಂಬತ್ತುವರೆಗೆ ಒಂಬತ್ತುವರೆಗೆ ಆಯ ಆಯ್ತು ಬಿಡಿರಿ ಬೆಳಿಗ್ಗೆ ಒಂಬತ್ತುವರೆಗೆ ಬಂದ್ಬಿಡ್ತೀನಿ ಅಲ್ಲಿನ ಪೈತ ತಗೊಂಡು ಕಬ್ಬು ಕಡಕ್ಕೆ ಬರಕ್ಕೆನ ರಾತ್ರಿ ಬನ್ನಿ ರಾತ್ರಿ ರಾತ್ರಿ ರಾತ್ರಿನಾ ಬಾರೆ ನಮ್ಮಪ್ಪ ಬೈತನ ಅವನ ದೊಡ್ಡ ಸುದ್ದಿ ಹೇಳ್ತರೆ ನನಗೆ ಕೂಡ್ ನನ್ನ ಮಗ ಚಸ್ಮನ್ನ ಕಾಣಂಗಿಲ್ಲ ಹೋಗಿ ಎಲ್ಲರ ಮುಚ್ಚಿಟ್ಟು ತಗೊಂಡ ಬಿಡ್ರೆ ಬೆಳತರಕ ವದನ ಹುಡಿ ನಾವು ಇಲ್ಲಿ ಹುಡಿ ಆಯ್ತು ಬಿಡ್ರೆ ಹಂಗಾದ್ರೆ ನಾನು ನಂದಿ ಗೆಳ್ತರೆ ಹನನ ಕಪ್ತೆ ಅಂಗಾದರ ಅವರನ್ನು ಕರ್ಕೊಂಡು ಬಂದು ನಾಲ್ಕು ಮಂದಿ ಗೆಳ್ತಾರ ಅವರು ನನಗೆ ತೆನ ಬರ್ಗೆಟ್ ಸುಮ್ಮ ನಿತ್ಬಿಡ್ರು ಅಲ್ರಿ ಇಷ್ಟೊತ್ರ ಎಂತ ಸ್ಟೆಪ್ ಬೈ ಸ್ಟೆಪ್ ಹೊಂಟಿತ್ತು ಚಂದ ಯಾಕ ಏನಾಯ್ತು ನಾಲ್ಕು ಮಂದಿನ ಕರ್ಕೊಂಡು ಬಂದ್ರೆ ಅದು ಹಂಚ್ ಹೋಗಿಬಿಡುತ್ತೆ ಅದು ಏನ್ ಅದು ಹಂಚ್

ಅಲ್ಲ ನಿಮ್ಮಂತ ಸ್ಮಾರ್ಟ್ ಬೈ ಹುಡುಗ ಮಾಸ್ತರ ಸಿಗಬಾರ್ದು ಮಂಜೋಗ ಸಿಗಿತ್ತು ಸಿಕ್ಕಿದ್ರಿ ಎಷ್ಟೋ ಚೆನ್ನಾಗಿರ್ತಿತ್ತು ಅನ್ಕೋತಿದ್ವಿ ಆದ್ರೆ ನಿಮ್ಮಂತ ಹುಡುಗನ ಲವ್ ಮಾಡಿ ನಿಮ್ಮಂತ ಹುಡುಗನ ಮದುವೆ ಬದ್ವಿ ಯಪ್ಪ ಈಗ ಹೂ ಅಂದ್ಬಿಟ್ರಿ ಚಾನ್ಸ್ ನೀವು ಮೊದಲು ಹೇಳಿದ್ರ ಮೊದಲು ಸಿಟ್ಟೆ ನೀವು ಮೊದಲು ಈಗ ಹೂ ಅಂದಿರಿ ಸರ್ ನಿಮ್ಗೆ ಯಾವ್ತದ ಹಾಳಾಡ್ಬಿಡಿ ಕೊಟ್ಟಿದ ಊರಿಗೆ ಹಾದರ ನನ್ನ ಕಟ್ಟಿ ಬಡಿತಾರ ಕೊಟ್ಟ ಮನೆಗೆ ಹೋಗಿ ನೆಗ ಮಾಡದೆ ಸಂಸಾರ ನಿನ್ನ ಸಲವಾಗಿ ತಂದೆ ತಾಯಿಂದ ಆಗಿನ ನಿನ ಸಲವಾಗಿ ತಂದೆ ತಾಯಿಂದ ಆಗಿನ ದುರ ಕಾಣಸಿನಾಗ ಕರೆದು ಕತಿ ಈ ನನ್ನ ಗೆಳೆಯರ கிரசாரா <lequelś removes> <farming>

कचते काल की रात पे मगन न बलियाला मर्जी हमारा मन तुम बिकुंदी के न देनीला हत तुमादी हत तुमादी हत तुमादी राखो जाके दिखे कौन अंग चोट मन पाई जे हत दिए न न दे दे ಸಿನಿಮಾ ಮಾಡೋಣ ರೀ ಯಾಕ ಅದು ಒಂದು ನುಡಿನ ತಪ್ಪಿದ ಅದು ನುಡಿ ನಮ್ಮ ಚಂದ ಐತಿ ಗ್ಯಾಸ್ ಅಷ್ಟೇ ಯಾಕ್ರಿ ಬರ್ರಿ ನೀನು ತಕ್ಕೊಬೇಕನೋ ಆಸೆ ಆಗೈತಿ ಬರ್ರಿ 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 ತಲೆಯ ಮೇಲೆ ಕಾಲಿ ಕಾಲಿ ಕಾಲೀ ದೀಪತಿಯಲ್ಲಿ ಅಲ್ಲಿಗೆ ಇಲ್ಲದೆ ಉದುರಿ ಹೋ

ಹಿಂಗಾಗಿ ನಾ ಬೆಳಗ್ಗೆದ್ದು ಹೊಂಟ್ರ ಸಾಕ ಸೂರ್ಯ ಸೈತ್ ಅಂಜೊಳಗೆ ಹೋಗಕಲ್ಲ ಅವ ಅವ್ಯಾಕೆ ಅಂಜಿ ಒಳಗಡ್ತಾನೆ ರೀ ಅವ್ನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಅವಂಗೆ ಹೊಡೆದ ಬಿಡುತ್ತ ನನಗಿರೀ ಕೆಟ್ಟು ಸುಡ್ತಾನ ಈ ಪುಣ್ಯಾತು ಬಂದವ ಅಷ್ಟ ಹೊರಗೆ ಹೋದವ ಅಷ್ಟ ಒಳಗೆ ಬರಲವ ಏ ಹೊರ ಅವ ನೀವು ತೊಟ್ಟರೆ ಬಿಸಿಲು ಬಿದು ನೋಡಿರಿ ನಾ ಬರ್ತಾನೆ ಓ ನಿಮ್ಮ ನೋಡ್ಯಾಕೆ ಬಿದ್ದಿಲ್ಲಕಿಲ್ಲ ಹೋಗ ಹೋಗ ನಮ್ಮಮ್ಮ ಬರ್ತೇನೆ ಸಾದ್ರ ಮಾ ಇ ಒಂದು ಕಚ್ಚೆ ಪಿಚ್ಚೆ ಇಂತ ಸಾಯಿಸ್ತಾನೆ ಇಂಥ ಮುಂದಿನ ಬರೀ ಕೈಲಿ ಚಿಮ್ಮಿಲಿ ಹಿಲ್ರಿ జీ ట్రీ నన్న కయ సింగల్ అండ్ మేడం ఆ బాహుబలి పిక్చర్ దగ్గ ఆ కట్టప్ప అంజీ హిందూ చుచ్చ

ಅದ್ರ ಮ್ಯಾಲ ಡಬರ್ ಹಾಕಿದ್ಯ ಮತ್ತು ನನ್ನದು ತಲೆ ರೀ ನಾ ಸುರಕ್ಷಿತ ಮಾಡ್ಕೊಬೇಕಲ್ಲ ಎಲ್ಲ ಹೆಣ್ಮಕ್ಳು ಬಂದು ವತ್ಸಲ ಮುತ್ತಿಕೊಟ್ಟ ಸುಮ್ಮವಾಗಿ ನಮ್ಮ ಮಾವ ಬರ್ತಾನೆ ಬರ್ತವ್ರು ಎಟ್ ಸಲ ಮಾವ ಬರ್ತಾನೆ ಒಂದು ಸಲ ಬರ್ಬೇಕು ಅವಟ್ಟ ಹಗಲಾರಿ ನಮ್ಮ ಮಾವನ ಕರಿ ಕರಿ ಮಾವ ಅವೇನು ಟವರ್ ಮೇಲೆ ಕುಂತಾನ ಏನೋ ಮೇಡಮ್ ಅವ್ರ ನಾನಂತ ಊರು ಬಿಡ್ಬೇಕಂತ ಮಾಡಿದ್ದೆ ನಿಮ್ಮನ್ನ ಯಾವಾಗ ನೋಡಿ ನಿಮ್ಮನ್ನ ಮದುವೆ ಆಗ್ಬೇಕಂತ ಡಿಸಿಷನ್ ತೊಗೊಂಡ್ಬಿಟ್ಟಿನಿ ನಾನು ಎಷ್ಟ ತಾಸಾದ್ರೂ ಚಿಂತೆ ಇಲ್ಲ ಊರಾಗ ಮನಿ ಪಾಡ್ಗಿಳಿ ಇನ್ನೊಂದ್ಸಲ ಭೇಟಿ ಆದಾಗ ಬನ್ನಿ ಮಾಮ ಇಬ್ರು ಕಾರಲ್ಲಿ ಸ್ಪೀಡಾಗಿ ಅಂತ ತಲಿಸ್ಕೊಲಿಲ್ಲ

ಅಲ್ಲೆ ಅಂದ್ರ ಇಲ್ಲ ನಾ ಮುಟ್ಟರೆ ಸಮಾಧಾನ ಮಾಡ್ಕೊಳವ ಸುಮ್ ಹೋಗ ಇನ್ನು ಆರು ತಿಂಗ್ಳು ಒಟ್ಟು ಯಾ ಹೆಣ್ಣು ಮಕ್ಕಳು ಬೇಡ ನನಗೆ ಇನ್ನು ಒಟ್ಟು ಫುಲ್ ರಿಸ್ ಆರ್ ತಿಂಗ ಏನು ಮಾಡ್ತೀಯ ಇದ್ದದ್ದು ಎಲ್ಲಿಗೆ ಸುಮ್ ಹೋಗ ಅಪ್ಪಾ ಇನ್ನು ಮೇಲೆ ಕೂದಲು ಬಂದರೂ ಬರ್ಬೋದು ನೋಡ್ರಿ ಮೇಡಮ್ ನನಗೆ ಎಲ್ಲ ರೀತಿ ಎಣ್ಣೆ ಹಚ್ಚಿದ್ದು ನಾನು ಇದು ಒಂದು ಆಗಿದ್ದಿಲ್ಲ ಬಿಡ್ರಿ ಅಲ್ಲ ನಾಳೆ ಮಧ್ಯಾಹ್ನದಾಗ ಎರಡು ಗಂಟೆ ಫುಲ್ ಕಾಲಿಯದಿರಿ ಯಾಕ ಅಂದ್ರೆ ಯಾಕ ಮಧ್ಯಾಹ್ನ ಬಿಸ್ಲು ಹೊಡ್ತಕ ಬರೋಬ್ಬರಿ ನಿದ್ದೆ ಆಗ್ವಲ್ತು ನಾನು ಊಟ ಗೀಟ ಮಾಡೋ ಸಿಸ್ತು ಹಂಗಂತ ಮಲ್ಕೊಂಡಿರ್ತೀನಿ ಒಂದು ಎರಡು ಸಲ ಹಿಂಗೆ ಮಾಡಿದ್ರಂದ್ರೆ ನೋಡ್ಕೊಂಡು ಮಲ್ಕೊಂಬಿಡ್ತಿದ್ದ ಹಿಂಗ ಮಗ ಆಗ ಚಮ್ ಆಯ್ತು ಈಗ ಹೋಕೀನಿ ಇನ್ನೊಂದ್ಸರಿ ಸಿಕ್ಕಾಗಿ ಹೇಳ್ತೀ ಮಾವ್ರೆ ನಾನು ತಕಳೆ ತಲೆಯಾಗ ಒಂದು ಕೂದಲಿಲ್ಲ ನಾನಂತ ಹುಡ್ಗಿಯರ ಬೇಕು ಎಲ್ಲಿ ನಿನಗೆ ಹೋಗ ಹೋಗ ನಡ್ಕೊತೀನ ಹೋಗ ನೀ ಹೆಂಗೆ ನಡ್ಕೊತೀನಿ ನಾನು ಹಂಗೆ ನೋಡ್ಕೊತೀನಿ ಅಲ್ಲ ನನ್ನ ಸಹೋದ್ರ ಮಾವ ಒಂದು